So hello guys, welcome back to my YouTube channel. So ಈ ವಿಡಿಯೋದಲ್ಲಿ ನಾನು ನಿಮಗೆ ಹುಂಡಳ್ಳಿ ಗೇಟ್ ಹತ್ರ ಇರುವಂತಹ ಶ್ರೀ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನ ಕರ್ಕೊ ಹೋಗ್ತಾ ಇದ್ದೀನಿ. Hope you all enjoy my video. So ನನ್ನ ತಂಗಿ ತುಂಬಾ ಇಷ್ಟ ಟ್ರಾವೆಲ್ ಮಾಡೋದು ಅಂದರೆ. ಸೊ ಅವಳು ಕೂಡ ತುಂಬಾ ಖುಷಿಯಿಂದ ಕೂತಿದ್ದಾಳೆ. ಸೊ ನಾವು ಕೂಡ ಬೇಗನೆ ಮನೆ ಬಿಟ್ವಿ. ನೋಡಿ ಗಾಯ್ಸ್, ನೇಚರ್ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ಈಗ ನಾವು ನಾವು ಮತ್ತು ಫ್ಯಾಮಿಲಿ ಮೆಂಬರ್ಸ್ ಕೂಡ ಹೋಗ್ತಾ ಇದ್ದೀವಿ. ನೋಡಿ, ಈಗ ಕಾರಲ್ಲಿ ಹೋಗಿದ್ದು ನಮ್ಮ ಫ್ಯಾಮಿಲಿ ಮೆಂಬರ್ಸೇ. ನೋಡಿ, ಈಗ ನಾವು ಆ ಕಾಳಿಕಾಂಬ ದೇವಸ್ಥಾನ ಹತ್ರ ಬಂದಿದ್ದೀವಿ. ಯಾರಿಗೆ ತಾನೇ ಗೊತ್ತಿರಲ್ಲ, ಮಂಡ್ಯದಲ್ಲಿರೋರಿಗೆ ಪ್ರತಿಯೊಬ್ಬರಿಗೂ ಕಾಳಿಕಾಂಬ ದೇವಸ್ಥಾನ ಅಂದರೆ ಗೊತ್ತು. ಸೊ ಈಗ ನಾವು ಕಾಳಿಕಾಂಬ ದೇವಸ್ಥಾನ ಮುಂದೆ ಹೋಗ್ತಾ ಇದ್ದೀವಿ. ನೋಡಿ ಗಾಯ್ಸ್, ಈಗ ನಾವು ಇವಾಗ ಶುಗರ್ ಫ್ಯಾಕ್ಟ್ರಿ ಮುಂದೆ ಕ್ರಾಸ್ ಆಗ್ತಾ ಇದ್ದೀವಿ. ಇನ್ನು ಕರೆಕ್ಟಾಗಿ ಶುಗರ್ ಫ್ಯಾಕ್ಟ್ರಿ ಮುಂದೆ ಬಂದಿಲ್ಲ ಗಾಯ್ಸ್. ನೋಡಿ, ನೋಡ್ತಾ ಇರ್ಬೋದು ಈಗ. ನೋಡಿ ಗಾಯ್ಸ್, ಯಾರಿಗೆ ತಾನೇ ಗೊತ್ತಿರಲ್ಲ, ಮಂಡ್ಯದಲ್ಲಿರೋರಿಗೆ ಎಲ್ಲರೂ ಗೊತ್ತು ಶುಗರ್ ಫ್ಯಾಕ್ಟ್ರಿ ಅಂದರೆ ಏನು, ಎಷ್ಟು ದೊಡ್ಡ ಇದೆ ಅಂತ. ನೋಡಿ, ನೀವೇ ನೋಡ್ತಾ ಇರ್ಬೋದು ಶುಗರ್ ಫ್ಯಾಕ್ಟ್ರಿ ಎಷ್ಟು ದೊಡ್ಡದಾಗಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಗಾಯ್ಸ್, ನಮಗಿಲ್ಲಿ ಯಾವ್ಯಾವುದೋ ಪಾಳು ಮನೆಗಳು, ಬಿದ್ದೋಗಿರೋ ಮನೆಗಳು ಈ ಥರ ಎಲ್ಲ ಸಿಕ್ತು, ನಾವೆಲ್ಲ ನೋಡಿದ್ವಿ. ಸೊ ಈಗ ನಮ್ಗೆ ಇಲ್ಲೊಂದು ದೇವಸ್ಥಾನ ಕೂಡ ಸಿಕ್ತು. ಸೊ ಗಾಯ್ಸ್, ಈಗ ನಾವು ಅಂಡರ್ ಪಾಸಿಂದ ಹೋಗ್ತಾ ಇದ್ದೀವಿ. ಸೊ ಗಾಯ್ಸ್, ಈಗ ನಾವು ಸತ್ವ ಕಾವೇರಿ ಅನ್ನೋ ಒಂದು ಬಿಲ್ಡಿಂಗ್ ಮುಂದೆ ಪಾಸ್ ಆಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನೀವು. ನೋಡಿ, ಇವಾಗ ನೋಡ್ತಾ ಇರ್ಬೋದು ನಾವು ಹುಂಡಳ್ಳಿ ಗೇಟ್ ಹುಂಡಳ್ಳಿ ಗೇಟ್ ಮುಂದೆನೇ ಪಾಸ್ ಆಗ್ತಾ ಇದ್ದೀವಿ.
ಸೊ ಗಾಯ್ಸ್, ಇದು ನೀವೆಲ್ಲ ನೋಡಿರ್ತೀರ, ಆ್ಯಡ್ಸ್ಗಳು ನೋಡಿರ್ತೀರ ಟಿ ವಿಯಲ್ಲಿ ಪ್ಲಾಟ್ಸ್ ಅಂತ. ಈಗ ಪ್ಲಾಟ್ಸ್ಗಳೇ ಇದು. ಸೊ ಒಂದೊಂದು ಬ್ರ್ಯಾಂಚಸ್ ಅಂತ ಮಾಡಿರ್ತಾರೆ. ಸೊ ಇಲ್ಲೊಂದು ಬ್ರ್ಯಾಂಚ್ ಇದೆ, ಇದು ಒಂದು ಪಾಟ್ ಪ್ಲಾಟ್ಸೇ. ಸೊ ಗೈಸ್, ನಾವು ಇವಾಗ ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ. ಸೊ ನೀವೆಲ್ಲ ಹೇಳ್ಬೋದು ಇದೇನು ಇದು ದೇವಸ್ಥಾನ ಹೀಗಿದೆ ಅಂತ. ಇದು ಒಂದು ಆಶ್ರಮ ಟೈಪಲ್ಲಿ ಇದೆ ದೇವಸ್ಥಾನ. ನೋಡಿ, ಸ್ಟಾರ್ಟಿಂಗಲ್ಲೇ ನೀವು ನೋಡ್ಬೋದು ನಾಗದೇವತೆಗಳ ದೇವಸ್ಥಾನ ಇದೆ. ಈಗ ಎಂಟರ್ ಆಗ್ತಾ ಇದ್ದೀವಿ ದೇವಸ್ಥಾನನ. ನೋಡಿ, ನನ್ನ ತಂಗಿ ನಿಮಗೆ ಹಾಯ್ ಮೇಲೆ ಮಾಡ್ತಾ ಇದ್ದಾಳೆ. ನೋಡಿ, ಇವ್ರು ನಮ್ಮ ಅತ್ತೆ, ಇವರು ಹಾಯ್ ಮಾಡ್ತಾ ಇದ್ದಾರೆ. ನೋಡಿ, ಇವಳು ನನ್ನ ಪುಟಾಣಿ ತಂಗಿ, ಅವಳು ಹಾಯ್ ಮಾಡ್ತಾ ಇದ್ದಾಳೆ. ಸೊ ಇದು ದೇವಸ್ಥಾನದ ಎಂಟ್ರೆನ್ಸು. ಸೊ ಇಲ್ಲಿಂದ ಬಿಡ್ತಾ ಇರಲಿಲ್ಲ ನಮ್ಮನ್ನು ಆ್ಯಕ್ಚುಲಿ. ಸೊ ನಾವು ಅದಕ್ಕೆ ಪಕ್ಕದ ಡೋರಿಂದ ಇತ್ತು, ಅಲ್ಲೂ ಆ ಡೋರಿಂದ ನಾವು ಒಳಗಡೆ ಹೋದ್ವಿ. ಸೊ ಗಾಯ್ಸ್, ನಾವು ಹೋಗೋದಕ್ಕೆ ಮಹಾಮಂಗಳಾರತಿ ಆಗಿಬಿಟ್ಟಿತ್ತು, ಯಾಕೆಂದರೆ ನಾವು ಲೇಟಾಗಿ ಹೋಗಿದ್ವಿ. ಸೊ ಆದ್ದರಿಂದ ನಾವು ನಮಗೆ ಮಹಾಮಂಗಳಾರತಿ ನೋಡೋಕ್ಕೆ ಆಗಲಿಲ್ಲ. ಸೊ ಅದು ದೇವ್ರ ದರ್ಶನ ಒಂದಾಯಿತು, ಸ್ವಲ್ಪ ಖುಷಿ ಆಯಿತು ನಮಗೆ ದೇವ್ರ ದರ್ಶನ ಆಗೋದಕ್ಕೆ. ಸೊ ಇವರು ಸ್ಟಾರ್ಟ್ ಮಾಡಿದ್ದು ಈ ಆಶ್ರಮನ, ಅಂದರೆ ಈ ದೇವಸ್ಥಾನನ ಸ್ಟಾರ್ಟ್ ಮಾಡಿದ್ದೆ ಈ ಗುರೂಜಿಗಿರಿ. ನೋಡಿ, ಇದೇನು ನೋಡ್ತಾ ಇದ್ದೀರಾ ನೀವು, ಅದು ಸ್ವಾಮಿಯ ಪಾದುಕೆ. ನೋಡಿ, ಇಲ್ಲಿ ಹನುಮ ದೇವರ ದೇವಸ್ಥಾನ ಮಾಡಿದ್ದಾರೆ. ಸೊ ಗಾಯ್ಸ್, ನಾನು ಆವಾಗಲೇ ಹೇಳ್ದಂಗೆ ಅಲ್ಲಿ ಯಾರು ಈ ದೇವಸ್ಥಾನ ಸ್ಟಾರ್ಟ್ ಮಾಡಿದ್ರು ಅವರು ಸದ್ಗುರು ಶ್ರೀ ನಿರಂಜನಾನಂದ ಸರಸ್ವತಿ ಅವ್ರದ್ದೊಂದು ಪ್ರತಿಮೆನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ನೋಡಿ, ಗುರುಜಿಗಳ ಪಾದುಕೆ. ನೋಡಿ, ಈ ಮರದ ವಿಶೇಷತೆ ಏನಂದರೆ, ಈ ಮರದ ಹತ್ರ ನಿಂತ್ಕೊಂಡು ಎರಡು ನಿಮಿಷ ಬೇಡ್ಕೊಂಡ್ರೆ ಆ ಎಲೆ ಏನಾದರೂ ಕೆಳಗಡೆ ಬಿದ್ದರೆ ನಾವು ಅಂದ್ಕೊಂಡಿದ್ದು ಬೇಗ ಸಕ್ಸಸ್ಫುಲ್ ಆಗುತ್ತೆ ಅಂತ. ಅದು ಬೀಳದೆ ಹೋದರೂ ಪರವಾಗಿಲ್ಲ, ನಿಮ್ಮ ಕೆಲಸ ಸಕ್ಸಸ್ಫುಲ್ ಆಗುತ್ತೆ. ನೀವು ಎರಡು ನಿಮಿಷ ನಿಂತ್ಕೊಂಡು ಕೈ ಮುಗಿದ್ರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಎಲ್ಲ ಸ್ವಾಮೀಜಿಗಳು, ಎಲ್ಲ ಭಕ್ತಾದಿಗಳು ಹೇಳ್ತಾರೆ. ಸೊ ಗಾಯ್ಸ್, ಈಗ ನಾವು ಸ್ಟ್ರೈಟ್ ಹೋಗಿದ್ದೆ ದತ್ತಾತ್ರೇಯ ಸ್ವಾಮಿಗಳ ಭೋಜನಾಲಯಕ್ಕೆ. ಸೊ ಗಾಯ್ಸ್, ಇದೇ ದತ್ತಾತ್ರೇಯ ಸ್ವಾಮಿಯ ಭೋಜನಾಲಯ. ಸೊ ಗಾಯ್ಸ್, ಈಗ ನೀವೇನು ನೋಡ್ತಾ ಇದ್ದೀರಾ, ಇದು ಸ್ವಾಮೀಜಿಗಳು ಯೂಸ್ ಮಾಡಿದ್ದ ಸಾಮಾನುಗಳು ಪೂಜೆಗೆಲ್ಲ. ಸೊ ಗಾಯ್ಸ್, ಇಲ್ಲಿ ಸ್ವಾಮೀಜಿಯವ್ರ ಫೋಟೋ, ದೇವ್ರ ಫೋಟೋ ಎಲ್ಲ ಇಟ್ಟು ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮಾಡಿದರು. ತುಂಬ ಚೆನ್ನಾಗಿ ಮಾಡಿದರು. ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿದ್ದಾರೆ.
ಸೊ ಇದೇನು ನೋಡ್ತಾ ಇದ್ದೀರಾ, ಚಿನ್ನದ ಪಾದುಕ, ಇದು ಶ್ರೀ ದತ್ತಾತ್ರೇಯ ಸ್ವಾಮಿಯ ಪಾದುಕೆ. ಸೊ ಗಾಯ್ಸ್, ನನಗೆ ಅನಿಸುತ್ತೆ ನೀವು ಎಂಜಾಯ್ ಮಾಡಿದ್ದೀರಾ ಅಂತ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.